ನಮಸ್ತೆ. ಬೇಸಿಗೆ ಸಮಯದಲ್ಲಿ ಮಾವಿನಕಾಯಿ ಮತ್ತು ಹಣ್ಣಿಂದ ತುಂಬ ಅಡುಗೆಗಳನ್ನು ಮಾಡ್ತೀವಿ. ಶಿರಸಿ ಸಾಗರ ಮಲೆನಾಡು ಕಡೆ ಹವ್ಯಕರು ಮಾವಿನಕಾಯಿಯಿಂದ ಸಾರು ಮಾಡ್ತಾರೆ, ಅದೇ ಅಪ್ಪೆ ಹುಳಿ. ಖಾರ ಮತ್ತೆ ಹುಳಿ ರುಚಿ ಇರೋ ಈ ನೀರ್ ಸಾರನ್ನ ಸೂಪಾಗಿ ಅಥವಾ ಬಿಸಿ ಅನ್ನದ ಜೊತೆ ಬೆರೆಸಿ ತಿನ್ನಬಹುದು, ತುಂಬಾ ರುಚಿಯಾಗಿರುತ್ತೆ. ಅಪ್ಪೆ ಹುಳಿನ ಮಾಡೋಣ. Savor Streetಗೆ ಸ್ವಾಗತ. ಒಂದು ಮಾವಿನಕಾಯಿನ ತೊಳ್ಕೊಂಡು ಸಿಪ್ಪೆ ತೆಗ್ದಿಡಿ. ನಾನಿಲ್ಲಿ ತೋತಾಪುರಿ ಮಾವಿನಕಾಯಿನ ತಗೊಂಡಿದ್ದೀನಿ. ಯಾವ ಥರ ಮಾವಿನಕಾಯಿನಾದ್ರೂ ತಗೊಳ್ಳಿ. ಇದರ ಅರ್ಧದಷ್ಟನ್ನ ಹೆಚ್ಕೊಳ್ಳಿ. ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರು ಹಾಕಿ ಮಾವಿನಕಾಯಿ ತುಂಡುಗಳನ್ನ ಹಾಕಿ ಬೇಯಕ್ ಬಿಡಿ. 10 ನಿಮಿಷ ತಗೊಳುತ್ತೆ. ಬೆಂದ ನಂತರ ತಣ್ಣಗಾಗಕ್ ಬಿಡಿ. ಆಮೇಲೆ ಒಂದು ಮಿಕ್ಸಿ ಜಾರ್ಗೆ ಬೆಂದ ಮಾವಿನಕಾಯಿ, 2 ಹಸಿಮೆಣಸಿನ್ಕಾಯಿಗಳನ್ನ ಹಾಕಿ, ಖಾರ ಜಾಸ್ತಿ ಬೇಕಾದಲ್ಲಿ ಇನ್ನೂ ಹಸಿಮೆಣಸಿನ್ಕಾಯಿ ಹಾಕೋಬಹುದು. ಬೆಲ್ಲ ಹಾಕೋದಿದ್ರೆ ಈಗ ಹಾಕೊಳ್ಳಿ, ನಾನು ಹಾಕೋತಾ ಇಲ್ಲ. ಇವನ್ನ ನುಣ್ಣಗೆ ರುಬ್ಕೊಳ್ಳಿ. ರುಬ್ಬಿರೋ ಮಾವಿನಕಾಯಿ ಮಿಶ್ರಣವನ್ನ ಒಂದು ಪಾತ್ರೆಗೆ ಹಾಕಿ ಇದಕ್ಕೆ 3 ಕಪ್ನಷ್ಟು ನೀರು ಹಾಕೊಳ್ಳಿ. ಈ ಸಾರು ತುಂಬ ನೀರಾಗಿರ್ಬೇಕು. ಕಲಿಸ್ಕೊಳ್ಳಿ. ರುಚಿಗೆ ಉಪ್ಪು ಹಾಕಿ ಮಿಕ್ಸ್ ಮಾಡಿ ಕುದಿಯೋದಕ್ಕೆ ಬಿಡಿ. ಒಂದು ಕಾಲು ಭಾಗದಷ್ಟು ಬತ್ತದ ಮೇಲೆ ಸಿಮ್ನಲ್ಲಿಡಿ. ಉಪ್ಪು, ಹುಳಿ, ಸಿಹಿ, ಖಾರ ಎಲ್ಲ ಸರಿ ಇದೆಯಾ ಅಂತ ಒಂದ್ಸಲ ನೋಡಿ. ಒಗ್ಗರಣೆ ತಯಾರು ಮಾಡ್ಕೊಳ್ಳೋಣ. ಒಂದು ಒಗ್ಗರಣೆ ಪಾತ್ರೆಗೆ 3 ಟೀ ಸ್ಪೂನ್ ತೆಂಗಿನೆಣ್ಣೆ ಹಾಕಿ, ಅದು ಬಿಸಿಯಾದ ನಂತರ 1/4 ಟೀ ಸ್ಪೂನ್ ಸಾಸಿವೆ, ಅದು ಸಿಡಿದ ನಂತರ 1/4 ಟೀ ಸ್ಪೂನ್ ಇಂಗು, ಕರ್ಬೇವಿನ ಸೊಪ್ಪು ಹಾಕಿ. ಈ ಒಗ್ಗರಣೆನ ಅಪ್ಪೆ ಹುಳಿ ಮೇಲೆ ಹಾಕಿ ಚೆನ್ನಾಗಿ ಕಲಸಿ. ಕಡಿಮೆ ಸಮಯದಲ್ಲಿ ತಯಾರು ಮಾಡಬಹುದಾದ ರುಚಿಯಾದ ಅಪ್ಪೆ ಸಾರು ತಯಾರಾಗಿದೆ. ಇದನ್ನ ಊಟದ ಮುಂಚೆ ಬಿಸಿಯಾಗಿ ಸೂಪ್ ತರ ಸೇವಿಸಬಹುದು ಅಥವಾ ಅನ್ನ ಪಲ್ಯ ಜೊತೆ ಸೇವಿಸಬಹುದು. ಹಪ್ಪಳ ಸಂಡಿಗೆ ಇದ್ರೆ ಇನ್ನೂ ಚೆನ್ನ. ಸ್ವಾದಿಷ್ಟ ಅಪ್ಪೆ ಹುಳಿ ರೆಸಿಪಿನ ಟ್ರೈ ಮಾಡಿ ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ. ನಮ್ಮ ಚಾನೆಲ್ Savor Street ಅನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋ ಅಲ್ಲಿ ಸಿಗೋಣ. ಧನ್ಯವಾದಗಳು.